ನೋಡಲ್ಲಿ, ಒಬ್ಬರಲ್ಲ ಇಬ್ಬರಲ್ಲ, ನೂರಾರು ರಾಮರು ಬಾಣ ಬಿಡುತ್ತಿದ್ದಾರೆ.
ಒಬ್ಬನ ಬಾಣಗಳನ್ನೇ ತಡೆಯಲಾಗುತ್ತಿಲ್ಲ, ಇನ್ನು ಇಷ್ಟು ಜನ ರಾಮನ ಬಾಣಗಳನ್ನು ಬಿಟ್ಟರೆ ನಾವು ಉಳಿಯುವುದಕ್ಕೆ ಆಗುವುದಿಲ್ಲ.
ಇನ್ನು ಒಂದು ಕ್ಷಣ ನಾವಿಲ್ಲಿದ್ದರೆ ನಮ್ಮ ಪ್ರಾಣ ಉಳಿಯುವುದಿಲ್ಲ. ಬನ್ನಿ ಬನ್ನಿ, ಓಡಿ ಹೋಗೋಣ.
ಅದ್ಭುತ ಅದ್ಭುತ, ರಾಮನ ಕೈಚಳಕಕ್ಕೆ ಸಾಟಿ ಇಲ್ಲ.
ಶ್ರೀರಾಮನು ಗಂಧರ್ವಾಸ್ತ್ರವನ್ನು ಪ್ರಯೋಗಿಸಿ ರಾಕ್ಷಸರನ್ನು ಸಂಮೋಹಗೊಳಿಸಿದ್ದಾನೆ.
ಮೋಹಿತರಾದ ರಾಕ್ಷಸರು ಯಾರ ಮೇಲೆ ಯುದ್ಧ ಮಾಡಬೇಕೆಂದು ತಿಳಿಯದೆ ಪಲಾಯನಗೈಯುತ್ತಿದ್ದಾರೆ.
ಹಿಂದೆ ರಾಮ ಖರದೂಷಣರ ಸಹಿತ 14,000 ರಾಕ್ಷಸರನ್ನು ಅಲ್ಪಾವಧಿಯಲ್ಲಿ ಸಂಹಾರ ಮಾಡಿದ ಮಹಾಘಟನೆ ನೆನಪಾಗುತ್ತಿದೆ.
ಭಲೇ ರಾಮಚಂದ್ರ, ಭಲೇ ರಾಮಚಂದ್ರ.
ಪ್ರಭು ರಾಮಚಂದ್ರ, ನಿನ್ನ ಈ ಅನುಪಮ ಪರಾಕ್ರಮಕ್ಕೆ ದೇವತೆಗಳು ಪುಷ್ಪವೃಷ್ಟಿಯ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದಾರೆ. ಇದನ್ನು ಕಂಡು ನನ್ನ ಹೃದಯ ತುಂಬಿ ಹೋಯಿತು.
ರಾಮಚಂದ್ರ, ನಾನು ನಿನಗೆ ಎಂದೇ ಹೇಳಿದ ಹಾಗೆ ಇಡೀ ರಾಕ್ಷಸ ಕುಲವನ್ನು ಧ್ವಂಸ ಮಾಡಲು ನೀನು ಸಮರ್ಥ. ನಾವೆಲ್ಲ ಕೇವಲ ನೆಪ ಮಾತ್ರ. ಈಗಲಾದರೂ ಆ ದುಷ್ಟ ರಾವಣ ನಿನ್ನ ಸಾಮರ್ಥ್ಯವನ್ನು ಅರಿತು ಶರಣಾಗತನಾಗಬೇಕು.
ಇಲ್ಲ, ಅವನು ಶರಣಾಗತನಾಗುವುದಿಲ್ಲ. ನನ್ನ ಸಹೋದರ ರಾಮಚಂದ್ರನಿಂದಲೇ ಅವನ ಸಂಹಾರವಾಗುವುದು ನಿಶ್ಚಿತ.
ಖಂಡಿತ lakshmana ನ ಮಾತೇ ಸತ್ಯವಾಗುತ್ತದೆ. ರಾವಣನ ಎಲ್ಲಾ ವೈಭವ ನಿರ್ನಾಮವಾಗುತ್ತದೆ.
ರಾಮಚಂದ್ರ ಪ್ರಭುವಿನ ಅಲ್ಪ ಶಕ್ತಿಯಿಂದಲೇ ಇಷ್ಟೆಲ್ಲ ಪರಿಣಾಮವಾಗಿರಬೇಕಾದರೆ ಇನ್ನು ಸಂಪೂರ್ಣ ಶಕ್ತಿ ಹೊರಬಂದರೆ ಲೋಕ ಲೋಕಗಳೇ ಅಲ್ಲೋಲ ಕಲ್ಲೋಲವಾಗುವುದಿಲ್ಲವೇ?
ರಾಮಚಂದ್ರ, ನೀನು ಪ್ರಯೋಗಿಸಿದ ಇಂಥ ಅಪೂರ್ವವಾದ ಅಸ್ತ್ರ ನಿನ್ನ ಬಳಿ ಇದೆ ಎಂದು ನಮಗೆ ತಿಳಿದೇ ಇಲ್ಲ.
ಮಿತ್ರರೇ, ನಾನು ಪ್ರಯೋಗಿಸಿದ್ದು ಗಾಂಧರ್ವಾಸ್ತ್ರ. ಇದು ಶಿವನಲ್ಲಿದೆ ಮತ್ತೆ ನನ್ನಲ್ಲಿದೆ. ಲೋಕದಲ್ಲಿ ಬೇರೆ ಯಾರ ಬಳಿಯೂ ಈ ಅಸ್ತ್ರವಿಲ್ಲ.
ಸೀತೆ, ನಿನಗೊಂದು ಸಮಾಧಾನದ ವಾರ್ತೆ ಇದೆ.
ಏನು ತ್ರಿಜಟೆ? ಕಡೆಗೂ ಆ ರಾವಣ ನನ್ನ ಸ್ವಾಮಿಯೊಂದಿಗೆ ಯುದ್ಧ ಮಾಡಲು ರಣರಂಗಕ್ಕೆ ಬಂದನೆ?
ಈಗ ಬಂದಿಲ್ಲ, ಇಷ್ಟರಲ್ಲೇ ಬರುತ್ತಾನೆ. ಆದರೆ ಲಂಕೆಯ ಸೈನ್ಯ ಶ್ರೀರಾಮನ ಅಪ್ರತಿಮ ಪರಾಕ್ರಮಕ್ಕೆ ಹೆದರಿ ಓಡಿ ಹೋಗುತ್ತಿದೆಯಂತೆ.
ತ್ರಿಜಟೆ, ದಂಡಕಾರಣ್ಯದಲ್ಲಿ ವಿರಾಧನನ್ನು ಕೊಂದಾಗ, ಖರಾದೂಷಣರೊಂದಿಗೆ 14,000 ರಾಕ್ಷಸರನ್ನು ಕೊಂದಾಗ ನನ್ನ ಸ್ವಾಮಿಯ ಪರಾಕ್ರಮವನ್ನು ನಾನು ಕಣ್ಣಾರೆ ಕಂಡಿದ್ದೇನೆ.
ನಿನಗೆ ಇದು ಸಾಮಾನ್ಯ ವಿಷಯ, ಆದರೆ ರಾಕ್ಷಸ ಸೈನ್ಯಕ್ಕೆ ಹೊಸದು. ಅವರು ರಾಮನ ನಿಜವಾದ ಪರಾಕ್ರಮವನ್ನು ಮೊದಲ ಬಾರಿಗೆ ನೋಡಿದ್ದಾರೆ. ಇನ್ನೊಂದು ಬೆರಗಿನ ವಿಷಯವನ್ನು ಎಲ್ಲ ಮಾತಾಡಿಕೊಳ್ಳುತ್ತಿದ್ದರಂತೆ.
ಬೆರಗಿನ ವಿಷಯವೇ? ಏನದು ತ್ರಿಜಟೆ?
ಶ್ರೀರಾಮ ಗಂಧರ್ವಾಸ್ತ್ರವೆಂಬ ಬಾಣವನ್ನು ಪ್ರಯೋಗಿಸಿದರಂತೆ. ಅದರ ಪ್ರಭಾವದಿಂದ ರಾಕ್ಷಸ ಸೈನ್ಯಕ್ಕೆ ಎಲ್ಲೆಲ್ಲೂ ರಾಮನೇ ಕಾಣುತ್ತಿದ್ದರಂತೆ. ಆ ಅದ್ಭುತವನ್ನು ನಿನಗೆ ತಿಳಿಸಲೆಂದೇ ನಾನು ಬಂದೆ.
ಅಷ್ಟು ಸಾಲದು ತ್ರಿಜಟೆ. ಆ ದುರುಳ ರಾವಣನಿಗೆ ನನ್ನ ಸ್ವಾಮಿ 1000 ರೂಪದಲ್ಲಿ ಕಾಣಿಸಬೇಕು. 1000 ದಿವ್ಯಾಸ್ತ್ರಗಳಿಂದ ಅವನನ್ನು ಘಾತಿಸಬೇಕು.
ಒಬ್ಬ ರಾಮನೇ ಹಲವು ರಾಮರಾಗಿ ಸಾವಿರಾರು ಬಾಣದಿಂದ ಆಕ್ರಮಣ ಮಾಡುತ್ತಿರುವಂತೆ ಭ್ರಮಿತರಾಗಿ ರಾಕ್ಷಸ ಸೈನ್ಯ ಪಲಾಯನ ಮಾಡುತ್ತಿದೆಯಂತೆ.
ತ್ರಿಜಟೆ, ನೀನು ಹೇಳುತ್ತಿರುವುದನ್ನು ನೋಡಿದರೆ ನಾನೇ ರಣರಂಗದಲ್ಲಿದ್ದು ನನ್ನ ಸ್ವಾಮಿಯ ಅಪೂರ್ವ ಪರಾಕ್ರಮವನ್ನು ಕಣ್ಣಾರೆ ಕಾಣಬೇಕಾಗಿತ್ತು ಎನಿಸುತ್ತಿದೆ.
ಆ ಪರಾಕ್ರಮ ಪ್ರದರ್ಶನವೆಲ್ಲ ಯಾರಿಗಾಗಿ? ನಿನಗಾಗಿ, ನಿನ್ನ ಬಿಡುಗಡೆಗಾಗಿ ಎಂದು ಭಾವಿಸಿ ಸಮಾಧಾನ ಪಟ್ಟುಕೋ ಸೀತೆ.
ಏನದು ತ್ರಿಜಟೆ? ಯಾರೋ ಅಳುವಂತಿದೆ.
ಹೌದು ಸೀತೆ, ನಾನು ನೋಡಿ ಬರುತ್ತೇನೆ.